Hello guys, ಹೇಗಿದ್ದೀರಾ ಎಲ್ಲರೂ? Welcome back to Shilpa sweet home. ಇವತ್ತೊಂದು ಇವತ್ತೊಂದು ಹೊಸ ರೆಸಿಪಿ ಟ್ರೈ ಮಾಡ್ತಾ ಇದ್ದೀನಿ. ಸೊ ನೋಡಿ ಕಲ್ತ್ಕೋರಿ, ಬನ್ನಿ ಮಾಡೋಣ. ವೇಸ್ಟ್.
ಏನು ಮಾಡ್ತಾ ಇದೀಯ?
ಏನು ತಡಿಸೋದು? ಪನೀರ್ ಟಿಕ್ಕಾ ಮಾಡ್ತಾ ಇದ್ದೀನಿ.
ಕ್ಯಾಪ್ಸಿಕಮ್, ಪನೀರ್.
ಇದೆಲ್ಲ ಚಿಕ್ಕ ಚಿಕ್ಕ. नहीं तेरे लिए.
ಛೀ, ಇದಾದ್ಮೇಲೆ ಏನು ಮಾಡ್ತೀಯ?
छोटा भी ನೋಡಿ ಗಾಯ್ಸ್, ಕಟ್ ಮಾಡ್ತೀನಿ guys.
ಇಲ್ಲಿದೆ ಟೊಮ್ಯಾಟೊ, ಈರುಳ್ಳಿ. ಬಾ ಇಲ್ಲಿ.
I am worst at cutting tomato, so please don't judge me, bro.
Tomato, tomato, ಈರುಳ್ಳಿ, ಕ್ಯಾಪ್ಸಿಕಮ್.
ಆ ಆ ಉ ಉ ಉ ಆ ಇಲ್ಲ, ಎರಡು ರೋಲ್ಸ್ ಉಳಿದಿದೆ. ಟೈಮೇ ಸಿಗ್ಲಿಲ್ಲ, ಹಸಿವು ಇರ್ಲಿಲ್ಲ.
ತಿನ್ನು ಈಗ ಅದ್ರಾಗ ಎತ್ಕೊಂಡು. ಹಾ, ಈ ರೊಟ್ಟಿ ಜೊತೆನೆ ತಿನ್ಬೇಕು ನೋಡಿ ನೀವು.
ನಾವು ಪನೀರ್ ಟಿಕ್ಕಾ ಮಾಡ್ತಿರೋದಮ್ಮ.
ಕರೆಂಟ್ ಗಾನ್ ಹೋಯ್ತು. ಕರೆಂಟ್ ಗೈಸ್, ಕರೆಂಟ್ ಹೋಯ್ತು.
ಕರೆಂಟ್ ಆಜಾ ಆಜಾ, ಕರೆಂಟ್ ಕರೆಂಟ್ ಆಜಾ ಆಜಾ, ಕರೆಂಟ್ ಆಜಾ, ಕರೆಂಟ್. ना आँख पे मत मार. I think we have some kida in our tomato, guys.
Green green.
Give me some green green, give me some green, give me another chance on dim light once again.
ಛೀ ಛೀ.
One year later. Two thousand years later. One eternity later. ಆ ಕಣ್ಣು ಉರಿತದೆ.
ನಾವು will take the so ಇದು ಮೊಸರಿದೆ, ಇದನ್ನ ನಾವು ಬಟ್ಟೆದಲ್ಲಿ ಕಟ್ಟಿಡಬೇಕು, ಅದು ಥಿಕ್ ಆಗ್ಬೇಕಂತ.
ಉದರ್ ಉದರ್ ಉದರ್.
ನೀರನ್ನ ಫುಲ್ ತೆಗೆದು ಬಿಡ್ಬೇಕು ಮೊಸರಿಂದ.
ಬೊಂಬಾಸ್ಟಿಕ್ಸ್.
ಇಲ್ಲಿ ನಾನು ಹಲ್ದಿ ಮತ್ತು ಲಾಲ್ ಮಿರ್ಚು, ಕ್ಯೂಮಿನ್ ಪೌಡರು, ಇದು chaat garam masala, coriander powder, ginger garlic paste, coriander powder ಇದೆಲ್ಲ ಹಾಕ್ಕೊಂಡು ಬಿಡಬೇಕು.
ಸೊ
ಕಸೂರಿ ಮೆಥಿನೂ ಹಾಕೋಬೇಕು. ಆಮೇಲೆ ಬೇಸನ್ ಹಾಕ್ಕೋಬೇಕು ಟೂ ಟೇಬಲ್ ಸ್ಪೂನ್, ಸ್ವಲ್ಪ ನಿಂಬೆಹಣ್ಣು,
ನಿಂಬು ಅಮ್ಮ. ಏನ್ ಮಾಡ್ಲಾಕತ್ತೀರಿ?
ಆಮೇಲೆ salt according to your taste.
paneer tikka.
ಇದಾದ ತಕ್ಷಣ ಮಿಕ್ಸ್ ಮಾಡಿ. ಆಮೇಲೆ ಎಕ್ಸ್ಟ್ರಾ ಚಾಟ್ ಮಸಾಲ ಅದೆಲ್ಲ ಬೇಕಾಗಿತ್ತಂದರೆ ನೀವು ಹಾಕೋಬೋದು.
ಅವ್ರು ಕಾಶ್ಮೀರಿ ರೆಡ್ ಚಿಲ್ಲಿ ತಗೊಂಡಿದಾರಮ್ಮ.
ಹ್ಮ್ ಅದಕ್ಕೆ ಅದಕ್ಕೆ ಕಲರ್ ಬರ್ತದೆ. ನೀ ಮಾಡದೇ ಒಂದ್ ದೊಡ್ಡ ಮಾತು ಶ್ರೇಯು. ಕಲರ್ ಬರ್ಲಿ ಬರ್ಲಾರ್ದಿರ್ಲಿ, ಟೇಸ್ಟ್ ಆಗ್ತದಿಲ್ಲ, ಸಾಕು.
ನಮಗೆ ಸ್ವಲ್ಪ ಸ್ಪೈಸಿ ಇಷ್ಟ ಅಂತ ನಾವು ಇನ್ನೂ ಸ್ಪೈಸಿ ಹಾಕೊ ಖಾರದ ಪುಡಿ ಹಾಕ್ಕೊಂಡ್ವಿ.
ಬಟ್ ಸ್ಟಿಲ್ ಮಾ
ನಿಮಗೆ ಬೇಕಾಗಿಲ್ಲ ಅಂದರೆ ಇಷ್ಟೇ ನೀವು
ಚಿಕ್ಕವನು ಮಾಡ್ತಾ ಇದೀಯಾ, ಎಕ್ಸ್ಪೀರಿಯನ್ಸ್ ಇರ್ಲಾರ್ದೆ, ಅದೇ ಗ್ರೇಟ್.
ಮಾಡಿದ್ರೆ ಚಂದ ಮಾಡ್ಬೇಕು, ಇಲ್ಲಾಂದ್ರೆ ಮಾಡಬಾರ್ದು.
ಪನೀರ್ ಕ್ಯೂಬ್ಸ್ ಎಲ್ಲ ಹಾಕಿ ಇಡ್ಬೋದು.
ಚೆನ್ನಾಗೇ ಮಾಡಿರ್ತೀಯ, ಮಾಡು. ಟೇಸ್ಟ್ ಮಾಡೋದೇನಿದೆ, ಆದ್ಮೇಲೆ ಮಾಡೋಣ ಅವನಿಗೆ.
ಆಹಾ.
ಈಗ ನೀವು ಪನೀರು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮ್ಯಾಟೊ ಎಲ್ಲ ಕಟ್ ಮಾಡ್ಕೊ ಇಟ್ಕೊಂಡಿದ್ರಲ್ಲ, ಅದನ್ನು ಹಾಕ್ಕೊಂಡು ಬಿಡಬೇಕು.
ಜಾಸ್ತಿ ಏನು ಇಟ್ಕೊಳಕ್ ಆಗಲ್ಲ ನಾವು.
ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು.
Take a look at this. Hmm
Hmm super.
Now marinate this. Tikka ತಿಂದಿಲ್ಲ ನೀವು?
ತಿಂದಿಲ್ಲ,
ಮಿಕ್ಸ್ ಆದ ತಕ್ಷಣ ನೀವು ಅದನ್ನು ಮ್ಯಾರಿನೇಟ್ ಮಾಡಬೇಕು
ಫಸ್ಟ್ ನನ್
ಫಸ್ಟ್ ಟೈಮ್
ಹಾಫ್ ಆನ್ ಅವರ್ ತ ಹಾಫ್ ಆನ್ ಅವರ್ ತನಕ ನೀವು.
ಅದು ಮೇಡ್ ಬೈ ನಿಮ್ಮ ಮಗ.
ಆಮೇಲೆ ಅದಕ್ಕೆ ಸ್ಟಿಕ್ ಮೇಲಾದರೂ ತಿನ್ಬೋದು, ಇಲ್ಲ ಅಂದರೆ ಹಾಗೆ ಅದಕ್ಕೆ ಪ್ಯಾನ್ ಮೇಲೆ ಫ್ರೈ ಮಾಡ್ಬೋದು.
ಮಗನ ಕೈಲಿಂದ ತಿನ್ಬೇಕದು ಫಸ್ಟ್ ಟೈಮ್. ಸೊ ಲಕ್ಕಿ.
ಲಕ್ಕಿನಾ? ಹ್ಞೂ
ಟೇಸ್ಟೇ ಮಾಡಿಲ್ಲ ನಾನು ನಿಜವಾಗ್ಲು. ಯಾವಾಗಲೂ ಹೋಟೆಲ್ಗೆ ಹೋದಾಗ ಬೇರೆ ಏನ್ರೆ ಸಬ್ಜಿ ಅದು ಸ್ಟಾರ್ಟರ್ನಾಗೂ ಇದು ತರಿಸ್ತಿದ್ದೆವು,
ಪನ್ನೀರ್ ಚಿಲ್ಲಿ.
ಸೊ ನಾನು ಒಂದು ಕ್ಯಾಪ್ಸಿಕಮ್ಮು, ಒಂದು ಪನ್ನೀರ್ ಪೀಸು, ಆಮೇಲೆ ಟೊಮ್ಯಾಟೊ, ಈರುಳ್ಳಿ, ಆಮೇಲೆ ಇನ್ನೊಂದು ಪನ್ನೀರ್ ಪೀಸು ಈ ಥರ ಮಾಡಿದ್ದೀನಿ.
ಮಂಚೂರಿಯನ್ನ ಪನೀರ್ ಚಿಲ್ಲಿ ಅದೇ ತರಿಸ್ತಿದ್ದೆವು. ಬಟ್ ಇದು ಟ್ರೈ ಮಾಡಿಲ್ಲ ಒಮ್ಮನು.
ಇದು ಮಾಡೋಕ್ಕಿಂತ ಮೊದಲು ಚೆನ್ನಾಗಿ ಕೈ ತೊಳ್ಕೊಬೇಕಾ?
ರೊಟ್ಟಿ ಮಾಡ್ಲಾಕತ್ತೀನಿ. ಇದ ನಿಂದ ಅದ ಆಗತ್ತನ ನಾನು ರೊಟ್ಟಿ ಆತಂತ ರೊಟ್ಟಿ ಮಾಡ್ಲಾತೀನಿ.
ಏನಾರ ನಡೆಯತ್ತೆ.
ಆಮೇಲೆ ಇದನ್ನು ಈ ಥರ ಇಟ್ಕೊಂಡು
ಏನೋ ಮಾಡ್ಲಾಗತ್ತಾನ ನೋಡ್ರಿ ಶ್ರೇಯಸ್ ಪನೀರ್ ಟಿಕ್ಕಾ ಅಂತ.
that first time
ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿಟ್ಟಾನೀಗ.
first time in my life.
First time ಅಂತ. ಬಟ್ ನಾನು ಇಲ್ಲಿ ತನಕ ಟ್ರೈ ಮಾಡಿಲ್ಲ. ಬೆವ್ರು ನೋಡ್ರಿ ಹೆಂಗ್ ಬಿಡ್ಲಾಗತ್ತದ. ರೊಟ್ಟಿ ಮಾಡ್ಲಾಗತ್ತೀನಿ, ಜೋಳದ ರೊಟ್ಟಿ.
ನಾನು ಇಷ್ಟ ನಾನು ಇಷ್ಟು ದಿನ ತನಕ ನಾನು
ನಮ್ಮ ಕಡೆ ಅವರಿಗೆಲ್ಲ ಜೋಳದ ರೊಟ್ಟಿನೇ ಬೇಕಲ್ರಿ, ಹಾಗಾಗಿ ಜೋಳದ ರೊಟ್ಟಿ ಮಾಡ್ದ. ಅವ ಅಷ್ಟೆಲ್ಲ ತಯಾರಿ ಮಾಡತನ ನಂದು ಪಲ್ಯ ಮತ್ತು ಆಮೇಲೆ ರೊಟ್ಟಿ ಎರಡು ಆಯಿತು.
ನಾನು ಇಲ್ಲಿ ತನಕ ನಾನು ಬರೇ ಮ್ಯಾಗಿ, ಮತ್ತೇನು ಮಾಡ್ತೀನಮ್ಮ ನಾನು, ಮ್ಯಾಗಿ, ಫ್ರೈಡ್ ಪನ್ನೀರು, ಸ್ಯಾಂಡ್ವಿಚ್ ಇದಿಷ್ಟೇ ಮಾಡ್ಬೋದು.
ಏನೋ ಹೇಳಗತ್ತಾನ ಕೇಳ್ರಿ ಈ ಕಡೆ ಬಾ
ಇದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ನೋಡಿ, ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ.
ಪ್ಲೀಸ್. ಆ ಹುಡುಗನ ಸಲುವಾಗ, ನನ್ನ ಸಲುವಾಗಲ್ಲ, ಅವನ ಸಲುವಾಗಿ. ಪಾಪ ಅಷ್ಟು ಕಷ್ಟಪಟ್ಟು ಮಾಡ್ಲಾಗತ್ತಾನ ಅವಾಗಿಂದ ನಾನು ನೋಡ್ಲಾಗತ್ತೀನಿ. ಸೊ ಆಯ್ತು, ನಂದು ಮುಗೀತು ರೊಟ್ಟಿ ಮಾಡೋದು. ಪಲ್ಯನೂ ಮಾಡೀನಿ, ಮೆಂತಿ ಪಲ್ಯ. ಮೆಂತಿ ಪಲ್ಯ ಅಂದ್ರೆ ಈಗ ಇವತ್ತು ನಮ್ಮ ಕಡೆ ಮಾಡ್ತೀವಲ್ಲ ಹಂಗೆ ಮಾಡೀನಿ, ಬ್ಯಾಳಿ ಹಾಕಿ ಮಾಡೀನಿ ಮೆಂತಿ ಪಲ್ಯ. ಮೆಂತಿ ಪಲ್ಯ, ರೊಟ್ಟಿ, ಮಜ್ಜಿಗೆ ಸಾರು, ಅನ್ನ. ಇವತ್ತಿಂದು ಡಿನ್ನರ್ ಇದು. ನಮ್ಮಲ್ಲಿ ಏನಾಗ್ತದಂದ್ರ ಡೇದಾಗ ಇವ್ರು ಊಟ ಮಾಡಲ್ಲ, ಹಂಗಾಗಿ ರಾತ್ರಿ ಡಿನ್ನರ್ ಹೆವಿ ಆಗತ್ತದ.
ಅದು
ಸೊ ಅದ್ರ ಜೊತೆಗೆ ಇವತ್ತು ಇದನ್ನು ಅದ ಶ್ರೇಯಸ್ ಮಾಡೋದು ಡಿಶ್ ಅದ ಇವತ್ತ.
ಸ್ಟಾರ್ಟರ್ಸ್. ನಾನು ರೊಟ್ಟಿ ಮಾಡಿದ ಹಂಚ ಮೇಲೆ ಮಾಡ್ತಾ ಇರೋದು, ಯಾಕಂದ್ರೆ ಅದು ಆಲ್ರೆಡಿ ಬಿಸಿ ಇದೆ. ಮಾ ಗ್ಯಾಸ್ ಆನ್ ಮಾಡು. ಎಲ್ಲಿದೆ ಅದು? ಟಕ್ ಟಕ್.
ಹುಷಾರು ಪುಟ, ಬಿಸಿ ಇದೆ.
ಫೈನಲಿ ಓವನ್ದಾಗ ಆಯ್ತು ನೋಡ್ರಿ. ಅದ್ರಾಗ ಹಾಲಿಲ್ಲ, ಬ ಬಹುಶಃ ಅದು ಹಂಚು ಸರಿ ಇಲ್ಲ ಅಂತ. ಹಂಚು ಸರಿ ಇಲ್ಲ ಅಂದ್ರೇನು ರೊಟ್ಟಿ ಹಂಚದಲ್ಲ, ಪ್ಲೇನ್ ಹಂಚ ಆದ್ರೆ ಚಂದ ಆತಿತ್ತೇನೋ ದೋಸೆ ಥರ. ಸೊ ಇಲ್ಲ ಆಯ್ತಿದು.
Absolutely nice.
ಚಂದಾಗದ. ನೋಡಿದ್ರಲ್ರಿ ಹೆಂಗೆ ಹೆಂಗೆ ಮಾಡೋದ್ನಂತ ಶ್ರೇಯಸ. ಚಲೋ ಆಗಿತ್ತು, ಭಾಳ ಚಲೋ ಮಾಡ್ದ, ಕಷ್ಟಪಟ್ಟಿದ್ದ, ಮಸ್ತಾಗಿತ್ತು. ಅದಕ್ಕೆ ಮನ್ಯಾಗ ಹನ ನೋಡ್ರಿ ಇವತ್ತು, ಯಾಕಂದ್ರೆ ನಾಳೆ ಎಕ್ಸಾಮ್ ಅದ ಒಂದು, ಹಾಗಾಗಿ ಇವತ್ತು ಮನ್ಯಾಗ ಹನ ಓದ್ಕೊಳಕ್ ಅಂಥೇಳಿ. ಸೊ ಈಗ ಎದ್ದನ. ನಿನ್ನೆ ರಾತ್ರಿ ಎಂಡ್ ಮಾಡೋಕೆ ಆಗಿಲ್ಲ ವಿಡಿಯೋ. ಸೊ ಅದಕ್ಕೆ ಇವತ್ತು ಮುಂಜಾನೆ ಎದ್ದು ಅವಳಿಗೆ ಸ್ಕೂಲಿಗೆ ಕಳಿಸಿ, ಅವಳದು ಸಮೃದ್ಧಿದಿತ್ತು, ಹಾಗಾಗಿ ಅವಳು ಸ್ಕೂಲಿಗೆ ಹೋಗೋಳ. ಈಗ ಎಂಡ್ ಮಾಡ್ಲಾಗತ್ತೀನಿ ವಿಡಿಯೋ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ.
ನೋಡ್ರಮ್ಮ, ನಿಮ್ಮ ಮಗ ಎಷ್ಟು ಬೇಗ ಎದ್ದು ಬಿಡ್ತಾನೆ.
ಹಾಂ, ಬೇಗ ಎದ್ದಾನಂತ ನೋಡ್ರಿ. ಟೈಮ್ ಎಷ್ಟಾಗದ ಈಗ? ಟೈಮಾ ಈಗ ಹೇಳ್ತಾನ.
ಸೆವೆನ್ ತರ್ಟಿಗೆ ಎದ್ದೀನಿ ನಾನು.
ಸೊ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye.
Bye.